ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಒಂದು ಹೋಮ್ ಮೇಡ್ ಆಗಿರುವಂಥ ರೆಮಿಡಿನ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಎಲ್ಲ ವಾತಾವರಣ ಚೇಂಜ್ ಆದಾಗ ನಮ್ಮ ಆರೋಗ್ಯದಲ್ಲೂ ಕೂಡ ಏರುಪೇರಾಗುತ್ತೆ. ಥಂಡಿ, ಜ್ವರ, ಕೆಮ್ಮು ಆ ಥರ ಎಲ್ಲ ಸರ್ವೇ ಸಾಮಾನ್ಯ, ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ. ಅಂಥ ಟೈಮಲ್ಲಿ ನಾವು ಬೇಗ ಕಡಿಮೆ ಆಗಲಿ ಅಂತ ಮಾತ್ರೆ ತೆಗೆದುಕೊಳ್ಳೋದು, ಇಂಜೆಕ್ಷನ್ ತೆಗೆದುಕೊಳ್ಳೋದು, ಆಸ್ಪತ್ರೆಗೆ ಹೋಗೋದು ಎಲ್ಲ ಮಾಡ್ತೀವಿ, ಒಳ್ಳೇದೇ. ಆದರೆ ನಾವು ಅದಕ್ಕೂ ಮುಂಚೆ ಯಾವಾಗಲೂ ಡೈರೆಕ್ಟಾಗಿ ಮೆಡಿಸಿನ್ ಪ್ರಿಫರ್ ಮಾಡೋದಕ್ಕಿಂತ ಮನೆಯಲ್ಲೇ ನಾವು ಕಷಾಯ ಆ ಥರ ಎಲ್ಲ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗೆ ಜೀರ್ಣಕ್ರಿಯೆ ಸಮಸ್ಯೆ ಅಂಥದಕ್ಕೆಲ್ಲ ತುಂಬ ಒಳ್ಳೆಯದು. ಹಾಗಾಗಿ ನಾವು ಮನೆಯಲ್ಲೇ ಸಿಗುವಂಥ ಸಿಂಪಲ್ ಆಗಿ ನಮ್ಮ ಅಡುಗೆ ಮನೆಗಳಲ್ಲೇ ಸಿಗುವಂಥ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಪದಾರ್ಥಗಳಿಂದ ನಾವು ಈ ಥರ ಕಷಾಯನ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೆ ಪ್ರಯೋಜನ ಇದೆ. ಹಾಗಾಗಿ ನಾವು ಇವತ್ತಿನ ವಿಡಿಯೋದಲ್ಲಿ ಥಂಡಿ ಕೆಮ್ಮು ಬಂದಾಗ ಬೇಗ ಅಂತ ಗುಣ ಮಾಡ್ಕೊಳ್ಬೇಕು ಅಂದರೆ ಇದೊಂದು ರೆಮಿಡಿನ ಮಾಡಿಕೊಂಡು ನಾವು ದಿನಕ್ಕೆ 1-2 ಬಾರಿ ತೆಗೆದುಕೊಳ್ಳೋದ್ರಿಂದ 1-2-3 ದಿವಸದಲ್ಲಿ ನಮ್ಮ ಥಂಡಿ ಕೆಮ್ಮು ಎಲ್ಲ ಕಡಿಮೆ ಮಾಡ್ಕೊಳ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ತೆಗೆದುಕೊಳ್ಬೋದು. ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲ, ತುಂಬಾ ಆರೋಗ್ಯಕರವಾದಂಥದ್ದು. ಅದನ್ನ ಹೇಗೆ ಮಾಡಬೇಕು ಅನ್ನೋದನ್ನ, ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಬೇಕು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ದು ಏನಾದರೂ ಅನಿಸಿಕೆ ಇದ್ದರೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೀವಿಲ್ಲಿ ನೋಡ್ತಾ ಇರುವ ಹಾಗೆ ಕೋಲ್ಡ್ ಕಾಫ್ಗೆ ಮಾಡ್ತಾ ಇರುವಂಥ ಹೋಮ್ ರೆಮಿಡಿಯಲ್ಲಿ ನಾನು ತೆಗೆದುಕೊಂಡಿರುವಂಥ ಪದಾರ್ಥಗಳು: ಒಂದು ವೀಳ್ಯದೆಲೆ, ಸ್ವಲ್ಪ ತುಳಸಿ ಎಲೆ, ಚಕ್ಕೆ, ಕಾಳುಮೆಣಸು ಹಾಗೆ ಶುಂಠಿ. ಇವೆಲ್ಲದರಲ್ಲೂ ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂಥ ಪ್ರಯೋಜನಕಾರಿ ಅಂಶಗಳು ಇವೆ. ಶುಂಠಿಯನ್ನು ನಾನು ತೊಳೆದು ಅದರ ಮೇಲಿರುವಂಥ ಸಿಪ್ಪೆನ ತೆಗೆದು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಜಜ್ಜಿ ಆದರೂ ಹಾಕ್ಕೊಳ್ಬೋದು, ಇಲ್ಲ ಕ್ರಷ್ ಆದರೂ ಮಾಡ್ಬೋದು. ಶುಂಠಿಯಲ್ಲೂ ಅಷ್ಟೇ ನಮ್ಮ ಆರೋಗ್ಯಕ್ಕೆ ಥಂಡಿ ಕೆಮ್ಮು ಆಗ್ತಿರುವಾಗೆ ನೋಡ್ಕೊಳ್ಳೋದಕ್ಕೆ, ಕಫ ಕರಗಿಸೋದಕ್ಕೆ, ಹಾಗೆ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೂ ತುಂಬಾ ಒಳ್ಳೆಯದು. ಇದರಲ್ಲಿ ಒಂದು ಜಿಂಜರಾಲ್ ಅನ್ನುವಂಥ ಅಂಶ ಇದೆ. ಇದು ನಮ್ಮ ಬಾಡಿ ಹೀಟ್ ಆಗಿರುವ ಹಾಗೆ ನೋಡ್ಕೊಳ್ಳುತ್ತೆ. ಇದನ್ನ ನಮ್ಮ ಆಹಾರ ಪದ್ಧತಿಯಲ್ಲಿ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇವಾಗ ಈ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ನಾನೊಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ತಾ ಇದ್ದೀನಿ. ನೀರು ಚೆನ್ನಾಗಿ ಬಿಸಿಯಾಗಿ ಈ ಥರ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಶುಂಠಿನ ಸೇರಿಸ್ಬೇಕಾಗತ್ತೆ. ಶುಂಠಿ ಆ ನೀರಲ್ಲಿ ಚೆನ್ನಾಗಿ ಕುದೀತಾ ಇರುವಾಗ ನಾನು ತುಳಸಿ ಎಲೆಗಳನ್ನು ಬಿಡಿಸಿ ಹಾಕಿದ್ದೀನಿ. ತುಳಸಿ ಎಲೆನೂ ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇದು ಇನ್ಫೆಕ್ಷನ್ ಆಗದೆ ಇರುವ ಹಾಗೆ ನೋಡ್ಕೊಳ್ಳುತ್ತೆ.
ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಟಕ್ಕೆ ತುಳಸಿ ಎಲೆಗಳು ತುಂಬಾನೇ ಒಳ್ಳೆಯದು. ಶೀತ, ಕೆಮ್ಮು, ನೆಗಡಿ ಎಲ್ಲದಕ್ಕೂ ತುಂಬ ಸಹಕಾರಿಯಾಗಿದೆ ಕಡಿಮೆ ಮಾಡೋದಕ್ಕೆ. ತುಳಸಿ ಎಲೆಯಲ್ಲಿ ತುಂಬ ಔಷಧೀಯ ಗುಣಗಳಿವೆ. ಇವಾಗ ನಾನಿಲ್ಲಿ ಒಂದು ವೀಳ್ಯದೆಲೆನ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಹಾಗೆ ಒಂದು 3 ಚಕ್ಕೆ, 3 ಪೀಸಸ್ ಆಗುವಷ್ಟು, ಹಾಗೆ ಸ್ವಲ್ಪ ಕಾಳುಮೆಣಸು, ಇದಿಷ್ಟನ್ನ ಹಾಕಿ ಚೆನ್ನಾಗಿ ನಾವು ಕುದಿಸ್ಬೇಕು. ವೀಳ್ಯದೆಲೆ ಎಲ್ಲರೂ ಎಲೆ ಅಡಿಕೆ ತಿನ್ನೋದಕ್ಕೆ ಮಾತ್ರ ಅನ್ಕೊಂಡಿರ್ತೀವಿ ನಾವು. ಇದರಲ್ಲೂ ಕೂಡ ತುಂಬಾ ಔಷಧೀಯ ಗುಣಗಳಿವೆ. ಶೀತ, ನೆಗಡಿ, ಕೆಮ್ಮು ಆದಾಗೆಲ್ಲ ಇದರ ರಸನ ಕುಡಿಯೋದ್ರಿಂದ ಬೇಗ ಅಂತ ಕಡಿಮೆ ಆಗುತ್ತೆ. ಈ ಥರ ಕಷಾಯ ಮಾಡಿದಾಗ ಈ ಥರ ನೀರಲ್ಲಿ ಹಾಕಿ ಕುದಿಸೋದ್ರಿಂದ ತುಂಬಾನೇ ಒಳ್ಳೆಯದು. ಡೈರೆಕ್ಟ್ ಆಗಿ ತಿನ್ನೋಕೆ ಆಗಲ್ಲ, ಆ ರಸನ ಕುಡಿಯೋಕೆ ಆಗಲ್ಲ ಅನ್ನೋರು ಈಗ ಒಂದು ಕಾಲು ಚಮಚಕ್ಕಿಂತ ಕಡಿಮೆ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿಯಲ್ಲೂ ಅಷ್ಟೇ ಆಂಟಿಬಯೋಟಿಕ್ ಅಂಶ ಇರೋದ್ರಿಂದ ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡುತ್ತೆ. ಹಾಗೆ ನಮ್ಮ ಚರ್ಮದ ಆರೋಗ್ಯಕ್ಕೂ ತುಂಬಾನೇ ಒಳ್ಳೆಯದು. ವೀಳ್ಯದೆಲೆ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಸಮಸ್ಯೆ ಏನಾದರೂ ಇದ್ರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಇವೆಲ್ಲ ಹಾಕಿ ಆ ನೀರಲ್ಲಿ ಚೆನ್ನಾಗಿ ಕುದೀತಾ ಬರಬೇಕು. ಅದರಲ್ಲಿರುವ ಸಾರಾಂಶ ಎಲ್ಲ ನೀರಲ್ಲಿ ಮಿಕ್ಸ್ ಆಗಿ ಕಷಾಯದ ಥರ ಮೀಡಿಯಂ ಫ್ಲೇಮಲ್ಲೇ ನಾವು ಕುದಿಸ್ಬೇಕಾಗುತ್ತೆ. ಒಂದು 5ರಿಂದ 15 ನಿಮಿಷಗಳ ಕಾಲ. ಒಂದು ಗ್ಲಾಸ್ ಹಾಕಿರುವಂಥ ನೀರು ಅರ್ಧ ಗ್ಲಾಸ್ ಬರುವವರೆಗೂ ನಾವು ಇದನ್ನು ಕುದಿಸ್ಬೇಕು. ಆವಾಗಲೇ ನಮಗೆ ಕಷಾಯ ರೆಡಿ ಆಗೋದು. ಹಾಗೆ ನಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಬೇಗ ಅಂತ ರಿಸಲ್ಟ್ ಸಿಗೋದು. ಹಾಗಾಗಿ ಇದನ್ನು ನಾನು ಚೆನ್ನಾಗಿ ಕುದಿಸಿ ಒಂದು ಗ್ಲಾಸ್ ದೊಡ್ಡ ಗ್ಲಾಸಲ್ಲಿ ನೀರು ಹಾಕಿದ್ದೆ. ಇವಾಗ ನೀವು ನೋಡ್ತಾ ಇರ್ಬೋದು ಅರ್ಧ ಕಪ್ ಆಗುವಷ್ಟು ಕಷಾಯ ರೆಡಿಯಾಗಿದೆ. ಇದನ್ನು ನಾವು ದಿನಕ್ಕೆ 2 ಬಾರಿ ತೆಗೆದುಕೊಳ್ಬೇಕು. ಬೆಳಗ್ಗೆ ಊಟ ಆದಮೇಲೆ, ಸಂಜೆ ಊಟ ಆದಮೇಲೆ. 2ರಿಂದ 3 ದಿವಸದೊಳಗಡೆ ಎಂಥದೇ ಕಫ, ಕೆಮ್ಮು, ಥಂಡಿ, ನೆಗಡಿ ಯಾವುದೇ ಇದ್ರೂ ಕೂಡ ಬೇಗ ಅಂತ ಕಡಿಮೆ ಆಗುತ್ತೆ. ಇದಕ್ಕೆ ಬೇಕಿದ್ರೆ ನೀವು ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪ ಬೇಕಿದ್ರೂ ಹಾಕ್ಕೊಳ್ಬೋದು. ಮಕ್ಕಳಿಗೆ ಕೊಡೋರಿದ್ರೆ ನೀವು ಹಾಗೆ ಕುಡಿಯೋದಾದ್ರೆ ನಿಂಬೆಹಣ್ಣಿನ ರಸ ಕೂಡ ಸೇರಿಸ್ಕೊಳ್ಬೋದು. ತುಂಬ ಬೇಗ ಅಂತ ಕಡಿಮೆ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿದ್ರಲ್ಲ ಕಾಫ್ ಆ್ಯಂಡ್ ಕೋಲ್ಡ್ಗೆ ಯಾವ ಥರ ಕಷಾಯ ಮಾಡ್ಕೊಂಡು ಕುಡಿದ್ರೆ ಬೇಗ ಕಡಿಮೆ ಆಗುತ್ತೆ ಅನ್ನೋದನ್ನ. ಈ ಒಂದು ಎಲೆ ನಾವು ತಿನ್ನೋದಕ್ಕೆ ಮಾತ್ರ ಅನ್ಕೊಂಡಿರ್ತೀವಿ, ಆದರೆ ಇದರಲ್ಲಿ ತುಂಬಾನೇ ಆರೋಗ್ಯಕ್ಕೆ ತುಂಬಾನೇ ಬೇಕಾಗಿರುವಂಥ ಪ್ರಯೋಜನಕಾರಿ ಅಂಶಗಳಿವೆ. ಥಂಡಿ, ಕೆಮ್ಮು, ಕಫ ಎಲ್ಲದಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಹಾಗೆ ಜೀರ್ಣಕ್ರಿಯೆ ಸಮಸ್ಯೆ ಇದ್ರೂ ಕೂಡ ತುಂಬಾನೇ ಒಳ್ಳೆಯದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಾಫ್ ಆ್ಯಂಡ್ ಕೋಲ್ಡ್ ಸಮಸ್ಯೆ ಇದ್ದರೆ ಬೇಗ ಅಂತ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಕಷಾಯದ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. See you in the next video. Bye bye.